ಹಾಯ್ ಹಲೋ ಎಲ್ಲರೂ ಕೂಡ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Prem Yaana, ನಾನು ನಿಮ್ಮ ಪ್ರೇಮ್. ಸೊ ಡಿಯರ್ ಸ್ಟೂಡೆಂಟ್ಸ್, ಸಾವಿರದ ಸಂಭ್ರಮ, thank you so much ಎಲ್ಲರೂ ಕೂಡ. Thank you so much. First of all ಯಾಕೆ ಅಂತ ಹೇಳಿ ತಮಗೆ ಕೊನೆ ಕೊನೆ ಗೊತ್ತಾಗುತ್ತೆ. ಸೊ Prem's Classes ಶುರುವಾಗಿ ಮೊದಲನೇ ಬ್ಯಾಚ್ ಕೂಡ ತೌಸಂಡ್ ಪ್ಲಸ್ ಆಗಿತ್ತು. ಆಗಲೂ ಕೂಡ ಒಂದು ಸಂಭ್ರಮಾಚರಣೆಯನ್ನು ಮಾಡಿದ್ವಿ. ಈಗ ಈಗ ಹೊಸ ಬ್ಯಾಚ್ ಏನಿದೆ, ಎರಡನೇ ಬ್ಯಾಚ್, ಇದು ಕೂಡ ಸುಮಾರು ಸಾವಿರದ ಎಪ್ಪತ್ತ ಎರಡು ಸಾವಿರದ ಎಪ್ಪತ್ತೆರಡು ಜನ ಈ ವಿಡಿಯೋ ಶೂಟ್ ಮಾಡೋ ಅಷ್ಟರಲ್ಲಿ ಜಾಯ್ನ್ ಆಗಿರ್ತಾರೆ. ಸೊ ನಾವು ಇದಕ್ಕೆ ಏನು ಮಾಡಿದ್ವಿ ಅಂದರೆ ಸಾವಿರದ ಸಂಭ್ರಮ ಅಂತೇಳಿ ಒಂದು ಕಾರ್ಯಕ್ರಮ ಮಾಡೋಣ ಅಂತೇಳಿ ಪ್ಲಾನ್ ಹಾಕಿದ್ವಿ. ಆದರೆ ಸುಮ್ಮನೆ ದುಡ್ಡು ವೇಸ್ಟ್ ಅಲ್ವಾ? ಸೊ ಅದೇ ದುಡ್ಡನ್ನು ಯುಟಿಲೈಸ್ ಮಾಡಿಕೊಂಡು ಸ್ಟೂಡೆಂಟ್ಸ್ಗೆ ಏನಾದರೂ ಹೆಲ್ಪ್ ಮಾಡಬೇಕು. ಎಂಥ ಸ್ಟೂಡೆಂಟ್ಸ್ಗೆ ಅಂದರೆ ಡಿಸರ್ವ್ ಇರಬೇಕು, ಇಂಟ್ರೆಸ್ಟೆಡ್ ಇರಬೇಕು, ಅವ್ರಿಗೆ ಏನಾದರೂ ಹೆಲ್ಪ್ ಆಗಬೇಕು. ಅದೇ ಹಣದಲ್ಲಿ ಏನು ನಾವೀಗ ಸಾವಿರದ ಸಂಭ್ರಮ ಅಂತ ಮಾಡ್ತೀವೋ ಆ ಹಣವನ್ನೇ ಯುಟಿಲೈಸ್ ಮಾಡಿಕೊಂಡು ಅಂತೇಳಿ ಡಿಸೈಡನ್ನು ಮಾಡಿದ್ದೀವಿ. ಆದರೆ ಯಾವ ಸ್ಟೂಡೆಂಟಿಗೆ ಕೊಡೋದು, ಏನು ಮಾಡೋದು ಗೊತ್ತಾಗ್ತಿಲ್ಲ. ಸೊ ಅದಕ್ಕೆ ಈ ವಿಡಿಯೋದ ಮೂಲಕ ತಮ್ಗೇನು ಕೇಳ್ಕೊಳ್ತಾ ಇದ್ದೀವಿ ಅಂದರೆ, ತಮಗೆ ಏನಾದರೂ ಐಡಿಯಾ ಸಿಕ್ಕಿದ್ರೆ ಸರ್ ಈ ರೀತಿ ಸ್ಟೂಡೆಂಟ್ಸಿಗೆ ಮಾಡ್ಬೋದು ಅಥವಾ ಈ ರೀತಿ ಮಾಡ್ಬೋದು ಅಂತಕ್ಕಂಥ ಒಂದು ಐಡಿಯಾ ಸಿಕ್ಕಿದ್ರೆ ದಯವಿಟ್ಟು ನಮಗೆ ಹೇಳಿ. And first of all thank you so much. ಮೊದಲನೇ ಬ್ಯಾಚ್ ಕೂಡ ಸಾವಿರ ಪ್ಲಸ್ ಅಂಡ್ ಎರಡನೇ ಬ್ಯಾಚ್ ಕೂಡ ಸಾವಿರದ ಎಪ್ಪತ್ತೆರಡು ಈ ವಿಡಿಯೋ ಶೂಟ್ ಆಗೋರಿಗೆ ಇಲ್ಲಿವರೆಗೂ ಆಗಿದೆ ಅಂದರೆ ಇದಕ್ಕೆಲ್ಲ ಕಾರಣ ನಮ್ಮ ಹಳೆಯ ವಿದ್ಯಾರ್ಥಿಗಳು, ಅವರು ಕೂಡ thank you so much. And ನನ್ನ ಸ್ನೇಹಿತರು, ಹಳೆಯ ವಿದ್ಯಾರ್ಥಿಗಳ ಜೊತೆಗೆ ನನ್ನ ಸ್ನೇಹಿತರು ಕೂಡ ಅವ್ರದ್ದು ಕೂಡ ಶ್ರಮ ಇದೆ. ಅಂಡ್ ನಮ್ಮ ಟೀಮ್ ಅವ್ರದ್ದು ಕೂಡ ಶ್ರಮ ಇದೆ. ಎಲ್ಲರಿಗೂ ಕೂಡ thank you so much. ಎಲ್ರಿಗೂ ಯುಟಿಲೈಸ್ ಆಗಬೇಕು. ಬಟ್ ಆ ಕ್ಯಾಂಡಿಡೇಟ್ಸ್ ನೀವೇನು ಹೇಳ್ತಿರಲ್ವ, ಈಗ ಒಂದು ಪ್ಲಾನ್ ಹೇಳ್ತಿರಲ್ವ ಅವ್ರಿಗೆ ಹೆಲ್ಪ್ ಮಾಡೋಣ ಅಂತೇಳಿ, ಅವರು ಡಿಸರ್ವ್ ಇರಬೇಕು, ಸ್ಟೂಡೆಂಟ್ಸ್ಗೂ ಕೂಡ ಹೆಲ್ಪ್ ಆಗಬೇಕು. ಯಾವ ರೀತಿ, ಯಾವುದಾದ್ರೂ ರೀತಿಯಲ್ಲಿ ಆಗಿರ್ಬೋದು, ನಿಮ್ಮ ಐಡಿಯಾವನ್ನು ಇದಕ್ಕೆ ಕೊಡಿ ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಆ್ಯಂಡ್ ಅಗೇನ್ ಬೇರೆ ಏನೂ ಇಲ್ಲ, ಇದೊಂದು ಗ್ರ್ಯಾಟಿಟ್ಯೂಡ್ ಸಲ್ಲಿಸೋಕ್ಕೆ ಮಾಡಿರ್ತಕ್ಕಂತಹ ವಿಡಿಯೋ ಅಷ್ಟೇ, ಬೇರೆ ಏನೂ ಇಲ್ಲ. Thank you thank you thank you thank you thank you so much. ಇದು ಒಂದು ಸಾವಿರ ಎರಡನೇ ಬ್ಯಾಚಲ್ಲಿದೆ. ನೋಡೋಣ, ಈ ಹೊಸ ಬ್ಯಾಚು ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ನಮ್ಮ ಟಾರ್ಗೆಟ್ ಇದೆ, ಅಲ್ಲಿವರೆಗೂ ಏನಾದರೂ ಆಗುತ್ತೆ ಅಂತೇಳಿ. ಆ್ಯಂಡ್ ನಮ್ಮ Prem's Classesನ ಒಂದು ರಿಪೋರ್ಟನ್ನು ಕೂಡ ನಿಮ್ಮ ಮುಂದೆ ಇಡಬೇಕು ಅಂದ್ಕೊಂಡಿದ್ದೀವಿ. ಸೊ ತಮಗೆ ಗೊತ್ತಿದೆ ಆ ರಿಪೋರ್ಟಲ್ಲಿ ಏನೇನಿದೆ ಅಂದರೆ, ನಾವು ಹೇಳ್ದಿ ಹೇಳಿರೋ ರೀತಿ ಅಬ್ಸಲ್ಯೂಟ್ ಕಾನ್ಸೆಪ್ಚುಯಲ್ ಕ್ಲಾರಿಟಿ. ಯಾವುದೇ ಇನ್ಸ್ಟಿಟ್ಯೂಷನ್ಗೆ ಹೋಗಿ ಕೂಡ ಅಲ್ಲಿ ಅರ್ಥ ಆಗಿಲ್ಲ ಅಂದರೆ ಆಮೇಲೆ ಬನ್ನಿ ಅಂತಲೇ ನಾವು ಫಸ್ಟ್ ಹೇಳೋದು. ನಮ್ಮ ಇನ್ಸ್ಟಿಟ್ಯೂಷನ್ಗೆ ಫಸ್ಟು ಜಾಯ್ನ್ ಆಗಿ ಅಂತ ಹೇಳಲ್ಲ. ಅಲ್ಲಿ ನಿಮ್ಗೆ ಅರ್ಥ ಆಗಿಲ್ವಾ then ಬನ್ನಿ, ಯಾವುದೇ ಸಬ್ಜೆಕ್ಟ್ ಅಲ್ಲಿ ನಿಮ್ಗೆ ಗೊತ್ತಾಗಿಲ್ವಾ ಇಲ್ಲಿ ಬನ್ನಿ. ಈ ರಿಪೋರ್ಟ್ ಕಾರ್ಡ್ ನಾನು ನಿಮ್ಮ ಮುಂದೆ ಇಡ್ತಾ ಇರ್ತಕ್ಕಂಥದ್ದು. ನಾನು ನಿಮ್ಗೆ ಏನು ಹೇಳಿದ್ದೆ ಅಂದರೆ ಕಾನ್ಸೆಪ್ಚುಯಲ್ ಕ್ಲಾರಿಟಿ ಇರಬೇಕು, ಪಿ ವೈ ಕ್ಯೂ ಕವರ್ ಆಗಿರಬೇಕು, ಮತ್ತು ಯು ಪಿ ಎಸ್ ಸಿ ಹಂತದವರೆಗೆ, ಯು ಪಿ ಎಸ್ ಸಿ ಲೆವೆಲ್ಗೆ ನಮ್ಮ ಕೆ ಪಿ ಎಸ್ ಸಿಯ ವಿದ್ಯಾರ್ಥಿಗಳು ಕೂಡ ಓದಬೇಕು ಅಂತ ಹೇಳಿ. ಅದಕ್ಕೋಸ್ಕರನೇ ಈಗ ಒಂದೆರಡು ಮೂರು ಎಕ್ಸಾಂಪಲ್ ಅನ್ನು ತಮಗೆ ಹೇಳ್ತಾ ಇದ್ದೀನಿ ನೋಡಿ. ಕಾನ್ಸ್ಟಿಟ್ಯೂಷನ್, ಸಂವಿಧಾನದ ತರಗತಿಗಳು, ರಿಯಲ್ ಕಾನ್ಸ್ಟಿಟ್ಯೂಷನ್ ಅನ್ನು ಇಟ್ಕೊಂಡು ಬೇರೆ ಆಕ್ಟನ್ನು ಇಟ್ಕೊಂಡು ತಮಗೆ ಕ್ಲಾಸನ್ನು ಮಾಡಿರೋದು. Around seventy plus, sixty to seventy plus class ಇದಾವೆ ಕಾನ್ಸ್ಟಿಟ್ಯೂಷನ್. ನೆಕ್ಸ್ಟ್ ತಾವು ಎಕನಾಮಿಯನ್ನು ಗಮನಿಸ್ತಾ ಹೋದ್ರೆ ಇಲ್ಲಿ ಮೈಕ್ರೋ ಮತ್ತೆ ಮ್ಯಾಕ್ರೋ ಎರಡನ್ನೂ ಕೂಡ ನಾವು ಕವರ್ ಮಾಡಿದ್ದೀವಿ. ಅದರಲ್ಲೂ ಕೂಡ ಇಪ್ಪತ್ತೊಂಬತ್ತು ಚಾಪ್ಟರ್ನ ನಾವು ಕವರ್ ಮಾಡಿಕೊಟ್ಟಿದ್ದೀವಿ. And economic survey and budget ಸೇರಿ.
ತಾವು ಸೈನ್ಸನ್ನು ಈಗ ನಡೀತಾ ಇದೆ, ಅದನ್ನು ನೀವು ನೋಡ್ತಾ ಇರ್ಬೋದು. ಸೆಲ್ ಬಯಾಲಜಿ ಅಂತಕ್ಕಂಥ ಕೇವಲ ಒಂದು ಚಾಪ್ಟರ್ನ ಹತ್ತರಿಂದ ಹದಿಮೂರು ತರಗತಿಗಳು ಅದನ್ನೇ ಮಾಡಿದ್ವಿ. ಸೊ ಇದೆಲ್ಲ ನಾನು ರಿಪೋರ್ಟನ್ನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಸಿಂಪಲ್, ನಿಮಗೆ ಕಾನ್ಸೆಪ್ಚುಯಲ್ ಕ್ಲಾರಿಟಿ ಬರಬೇಕು, ಹೆಚ್ಚಿಗೆ ತರಗತಿಗಳು ಆದರೂ ಪರವಾಗಿಲ್ಲ ಅಂತಕ್ಕಂಥದ್ದು ಮೊದಲನೇ ಧ್ಯೇಯ ಆಗಿತ್ತು. ಕ್ವಾಲಿಟಿ is not expensive ಅಂತಕ್ಕಂಥದ್ದು, ಅತಿ ಕಡಿಮೆ ಬೆಲೆಗೆ ನಾವು ಕೊಡಬೇಕು ಅನ್ನೋದು ನಮ್ಮ ಧ್ಯೇಯ ಆಗಿತ್ತು. ಸೊ ಅದಕ್ಕೋಸ್ಕರ ನಾವು ನಾಲ್ಕು ಸಾವಿರದ ನಾನ್ನೂರ ನಲವತ್ನಾಲ್ಕಕ್ಕೆ P S I S I course ಇಟ್ಟರು ಕೂಡ, ತದನಂತರ ಈಗ ರೈತರ ಮಕ್ಕಳಿಗೆ ಒಂದು ಸಾವಿರ ಡಿಸ್ಕೌಂಟ್ ಕೊಟ್ಟು ಮೂರು ಸಾವಿರದ ಐನೂರ ಐವತ್ತೈದು, K S F D S D ತರಗತಿಗಳು ಕೂಡ ಅಷ್ಟೇ, ಎಲ್ಲ ಕ್ಲಾಸಸ್ ಅಷ್ಟೇ, ಪಿ ವೈ ಕ್ಯೂ ಕವರ್ ಮಾಡಿರ್ತೀವಿ, ಎಲ್ಲವೂ ಕೂಡ ಕವರ್ ಆಗಿರುತ್ತೆ. ಅದನ್ನು ಸೇರ್ಕೊಂಡು ಮೂರು ಸಾವಿರದ ಐನೂರ ಐವತ್ತೈದು, ಅದಕ್ಕೂ ಐನೂರು ಡಿಸ್ಕೌಂಟ್ ಕೊಟ್ಟಿದ್ದೀವಿ K S F D S D ತರಗತಿಗಳು. ಅದು ಬಿಟ್ಟರೆ U P S C foundation ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಸಿಂಗಲ್ ಸಬ್ಜೆಕ್ಟ್ ಕೂಡ ನಾಲ್ಕು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು, ಐನೂರ ತೊಂಬತ್ತೊಂಬತ್ತು, ಆರುನೂರ ತೊಂಬತ್ತೊಂಬತ್ತು ಈ ರೀತಿಯಾಗಿ ನಾವು ಕೊಟ್ಟಿರ್ತಕ್ಕಂಥದ್ದು. ಸೊ ಇದರಲ್ಲಿ ಈ ರಿಪೋರ್ಟಲ್ಲಿ ಇನ್ನೊಂದೆರಡು ಮೂರು ಅಂಶಗಳನ್ನು ತಮ್ಮ ಗಮನಕ್ಕೆ ತರಬೇಕು. ನಾವು ನಮ್ಮ ಲಾಸ್ಟ್ ಬ್ಯಾಚ್ನ ವಿದ್ಯಾರ್ಥಿ ಆಗಿರ್ತಕ್ಕಂತಹ ಆದಿಯಪ್ಪ ಸರಿಂದ ಶುರುವಾಗಿದ್ದು, ಒಂದಷ್ಟು ಜನರಿಗೆ ನಾವೇ ದುಡ್ಡನ್ನು ಪೇ ಮಾಡಿ ಕ್ಲಾಸನ್ನು ಕೊಡಿಸ್ತಕ್ಕಂಥದ್ದು. ಈ ಒಂದು ಅಭಿಯಾನಕ್ಕೆ ನಮ್ಮ ಹಳೆಯ ವಿದ್ಯಾರ್ಥಿಗಳು ಸುಮಾರು ಮೂವತ್ತ ಎರಡು ಜನ ವಿದ್ಯಾರ್ಥಿಗಳಿಗೆ ಅವ್ರು ಕೊಡಿಸಿದ್ರು ಕ್ಲಾಸಸ್ಸನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಸೊ ನಾವು ನಮ್ಮ ವತಿಯಿಂದ ಒಂದು ಎಂಬತ್ತು ಜನಕ್ಕೆ ನಾವು ತರಗತಿಗಳನ್ನು ಕೊಡಿಸಿದ್ವಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಈ ಹೊಸ ಬ್ಯಾಚಲ್ಲಿ ಸುಮಾರು ಅಲ್ಲೂ ಇಲ್ಲೂ ಕೆಲಸ ಮಾಡಿಕೊಂಡು ತುಂಬಾ ಕಷ್ಟ ಇರ್ತಕ್ಕಂಥ ಬಡ ವಿದ್ಯಾರ್ಥಿಗಳಿಗೆ, ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಆ ಒಂದು ಆಪ್ ಕಮಿಷನ್ ಆಗಿರ್ಬೋದು ಅಥವಾ ಕ್ಲಾಸಸ್ ಫೀಸನ್ನು ತೆಗೆದುಕೊಳ್ಳದೆ ಟ್ಯಾಕ್ಸ್ ಆಗಿರ್ಬೋದು, ಇದನ್ನು ನಾವು ಪೇ ಮಾಡಿ ಕೊಟ್ಟಿರ್ತಕ್ಕಂಥದ್ದು ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ. ಇದ್ರ ಜೊತೆಗೆ ಇನ್ನೂ ಒಂದು ತಮಗೆ ಗಮನಕ್ಕೆ ಇರಲಿ, ಸರ್ ನಾನು ಸ್ವಿಗ್ಗಿ ಮಾಡ್ಕೊಂಡು ಓದ್ತಾ ಇದ್ದೀನಿ ಸರ್, ಝೊಮ್ಯಾಟೊ ಮಾಡ್ಕೊಂಡು ಓದ್ತಾ ಇದ್ದೀನಿ ಸರ್, ಅಪ್ಪ ಅಮ್ಮ ಇಲ್ಲ ಸರ್, ಮನೆ ಕೆಲಸ ಮಾಡ್ಕೊಂಡು ಓದ್ತಾ ಇದ್ದೀನಿ, ಈ ರೀತಿಯ ಹೆಣ್ಮಕ್ಳು ಕೂಡ ಗಂಡ್ಮಕ್ಳು ಕೂಡ ಬೆಂಗಳೂರಲ್ಲಿದ್ದಾರೆ. ಅವ್ರಿಗೆ I think eighty plus, ನಾನೀಗ ಸರ್ಚ್ ಮಾಡಿದ್ದು ಏಯ್ಟಿ ಪ್ಲಸ್, ಇನ್ನೂ ಸ್ವಲ್ಪ ಇರ್ಬೋದು, ಅದನ್ನು ನಾನು ನೋಡಿಲ್ಲ. ಏಯ್ಟಿ ಪ್ಲಸ್ ವಿದ್ಯಾರ್ಥಿಗಳಿಗೆ ಅವರು ಕೇಳಿದಷ್ಟಕ್ಕೆ ಸರ್ ನನಗೆ ಇಷ್ಟಿದೆ ಸರ್, ಇನ್ಕ್ಲೂಡಿಂಗ್ ನಮ್ಮ ವಿದ್ಯಾರ್ಥಿನಿ ಕೇವಲ ನಾಲ್ಕು ಸಾವಿರದ ಐನೂರ ಐವತ್ತು ಕ್ಲಾಸನ್ನು ನೂರೈವತ್ತು ರೂಪಾಯಿಗೂ ಕೊಟ್ಟಿರ್ತಕ್ಕಂಥ ಉದಾಹರಣೆ ಇದ್ದಾವೆ. ಅಂದರೆ ಅವರವರ ಕಷ್ಟಗಳ ಸಂದರ್ಭದಲ್ಲಿ Prem's Classes ಅವರ ಬೆನ್ನೆಲುಬಾಗಿ ನಿಂತಿದೆ. ಏಯ್ಟಿ ಪ್ಲಸ್ ಸ್ಟೂಡೆಂಟ್ಸ್ಗೆ ಅವರು ಕೇಳಿರ್ತಕ್ಕಂತಹ ಅಮೌಂಟ್ಗೆ ಕೊಟ್ಟಿರ್ತಕ್ಕಂಥದ್ದು. ಇದಿಷ್ಟು ಪ್ರೇಮ್ಸ್ ಕ್ಲಾಸಸ್ನ ಒಂದು ರಿಪೋರ್ಟ್ ಕಾರ್ಡ್ ಈ ವರ್ಷದ್ದು. ನಾವು ನೆಕ್ಸ್ಟ್ ಪ್ಲಾನ್ ಏನಿದೆ ಅಂದರೆ, ತಾವೇನು ಈಗ ಸಜೆಷನ್ ಕೊಡ್ತೀರಲ್ವಾ, ಈಗ ನಾವು ಸಾವಿರದ ಸಂಭ್ರಮ ಮಾಡೋದು ಬೇಡ, ಆ ಅಮೌಂಟನ್ನು ಆ ದುಡ್ಡಲ್ಲಿ ಸ್ಟೂಡೆಂಟ್ಸ್ಗೆ ಹೆಲ್ಪ್ ಆಗ್ಬೇಕು ಹೆಲ್ಪ್ ಆಗಬೇಕು ಅಂತೇಳಿ ತಾವೇನು ಸಜೆಷನ್ ಕೊಡ್ತೀರೋ ಅವ್ರಿಗೆ ಆ ಒಂದು ಹೆಲ್ಪನ್ನು ಮಾಡುವ ಒಂದು ಸಹಾಯ ಹಸ್ತವನ್ನು ನಾವು ಕೊಡಲೇಬೇಕು. Because ನಾವು ನಾವು ನಾನು ಕೂಡ ಕೋಚಿಂಗ್ ತೆಗೆದುಕೊಳ್ಳಲಿಕ್ಕೆ ಆಗದೇ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ಬಂದು ಬೆಂಗಳೂರಿಗೆ ಬಂದು ಇವತ್ತು ಎರಡು ಮೂರು ಬ್ಯಾಚ್ ಆಗಿ ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದೀವಿ ಅಂದರೆ ಇದರ ಹಿಂದೆ ನಮ್ಮ ಸ್ನೇಹಿತರು ಇರ್ತಾರೆ, ನಿಮ್ಮಂತಹ ವಿದ್ಯಾರ್ಥಿಗಳು ಇರ್ತಾರೆ, ನಮ್ಮ ಹಳೆ ವಿದ್ಯಾರ್ಥಿಗಳು ಕೂಡ ಇರ್ತಾರೆ. ಎಲ್ಲರೂ ಕೂಡ thank you so much. And ಇನ್ನೂ ಒಂದು thank thanks ಅನ್ನು ಹೇಳಬೇಕು ನಮ್ಮ ದಕ್ಷಿಣ ಭಾಗದ ಡಿ ಸಿ ಬಿ ಸರ್ಗೆ, ಅವರು ಕೂಡ ಒಬ್ಬರು ವಿದ್ಯಾರ್ಥಿಗಳ ಹತ್ರ ಹೇಳಿ ಕಳಿಸಿದ್ರು, ಪ್ರೇಮ್ ಸರ್ ಎಕನಾಮಿಕ್ ಕ್ಲಾಸಸ್ ತುಂಬ ಚೆನ್ನಾಗಿದೆ, ಅವರು ಕನ್ನಡ ಸಾಹಿತ್ಯವನ್ನು ಮಾಡ್ತಾರಂತೆ ಕ್ಲಾಸು, ಪ್ರೇಮ್ ಸರ್ ಎಕನಾಮಿಕ್ ಕ್ಲಾಸಸ್ ತುಂಬ ಚೆನ್ನಾಗಿದೆ, ನಾನು ನೋಡಿದ್ದೀನಿ ಅಂತೇಳಿ ಅಂತಹ ಡಿ ಸಿ ಬಿ ಸರ್ ಒಬ್ಬ ವಿದ್ಯಾರ್ಥಿಯಿಂದ ಹೇಳಿ ಕಳಿಸಿದ್ರು ಅಂದರೆ ಅವ್ರಿಗೂ ಕೂಡ thank you so much. And ಇನ್ಯಾರಿಗಾದ್ರು ಬಿಟ್ಟಿದ್ರೆ ಅವ್ರಿಗೂ ಕೂಡ thank you so much ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye, take care, see you.